ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮಧ್ಯಸ್ಥಭಾವೇ ಭವದಂಘ್ರಿದಾಸಾಃ ಪ್ರಭುತ್ತಮಃ ಸಂಗಲಗೀ ಭವದ್ಭಿಃ ಆಗಮ್ಯತಾಂ ನಃ ಕುಶಲಾಯ ಸತ್ಯಂ ಮಾ ಭೂದ್ಭಯಂ ಮದ್ರವತಾಂ ಯತೀಶಾಃ ಇತ್ಯಾಶಯಜ್ಞಾಪಕಪತ್ರಿಕಾಂ ತಾಂ ಸಮೀಕ್ಷ್ಯ ತದ್ಭಾವಮಜಾನತಾಂಚ ಮತ್ರಾಣಿ ಸಾಂತ್ವೋಕ್ತಿನಿವೇದಕಾನಿ ತುಷ್ಟಸ್ತದಾ ಸಂಗಲಗೀಂ ಸಮಾಗಾಂ ವಿಶ್ವಾಸಯನ್ ಸಂಗಲಗೀ ಸ್ಥಿತಂ ಮಾಂ ಯಥೋಕ್ತಂ ಕತಿಚಿದ್ದಿನಾನಿ ತೂಷ್ಣೀಂ ಸ್ಥಿತೋऽಸ್ಮದ್ಗ್ರಹಣಾಯ ಯತ್ನಂ ತತೋ ಕರೋಚ್ಛಿಶ್ನಪಥಃ ಸ ದುಷ್ಟಃ. ಉಲ್ಲಂಘ್ಯ ಕೃಷ್ಣಾಮಪರತ್ರ ಯಾತುಂ ಯೋ ಹ್ಯಃ ಸಮಾಸೀತ್ ಪಥಿ ತತ್ರ ತತ್ರ ಅಸ್ತಾಪಯಚ್ಛಿಶ್ನಪದಾಭಿಧೇಯ ತುರಂಗಪಂಚೋತ್ತರವಿಂಶತಿಂ ಸಹ. ಸರಸ್ವತೀಪೂಜನವಾಸರೇಷು ಶ್ರುತ್ವಾ ಮುದಂ ತಂ ತಮುದಂತಮಾರ್ಯಾಃ ಚಿಂತಾಂ ದುರಂತಾಂ ಗತವಂಸ್ತಥೈವ ಸರಸ್ವತೀಪೂಜನಮಾಚರಂ ಸ್ಮ. ಸ್ಮರನ್ ಪ್ರಭುಶ್ರೀಚರಣೌ ಸರಸ್ವತ್ಯಾರ್ಚಾದಶಮ್ಯಾಂ ವಿಜಯೋಪನಾಮ್ನ್ಯಾಂ ಸಮಾಪ್ಯ ರಾತ್ರಾವಪರತ್ರ ಗಂತುಂ ತೀರ್ತ್ವಾ ನದೀಮುದ್ಯತ ಆಸಮಗ್ರ್ಯಾಃ. ನಿರ್ಗಮ್ಯತೆ ಚೇದಮುತೋಧಿನಾಥಾಃ ಮಹಾನನರ್ಥೋ ಭವತಾಂ ಧ್ರುವಂ ಸ್ಯಾತ್ ತೇ ಮ್ಲೇಚ್ಛಭೃತ್ಯಾಃ ಪ್ರತಿವರ್ತಮಸ್ಸಂತಿ ಸಜ್ಜಾ ಇದಾನೀಂ ಭವದರ್ಥಮೇವ. ಗ್ರಾಮೇ ಸ್ಥಿತಾ ವ್ಯಪ್ಯುರ್ಭೀತಿರೇವ ತಥಾಪಿ ಓ ಅನ್ಯತ್ರ ಗತಿರ್ನ ಚಾರ್ಯಾ ಚಾರ್ಹಾಃ ವಿಚಾರ್ಯತಾಂ ಕಚ್ಚಿದಿಹೈವ ಯೋಗ ಇತ್ಯಬ್ರುವನ್ ಮಾಂ ಸಕಲಾಮಠೀಯಾಃ. ಪುನಃ ಪುನಸ್ತೈರಿತಿ ವಾರಿತೋಲಂ ರಾತ್ರಾವಹಂ ಪುಸ್ತಕಮೀಕ್ಷಮಾಣಃ ಆಸಂ ಯದಾ ತೇ ನಿಜಸದ್ಮು ಜಗ್ಮುಃ ವಿಶ್ವಸ್ಯ ಮಾಂ ಧೂಮಮುಖಾಮಠೀಯಾಃ. ಯಾಮಾತ್ಪರಂ ಬೋಡಪದಾದಿಕಶ್ರೀ ನಿವಾಸನಾಮಾನಮವೋಚಮಿತ್ಥಂ ಜ್ಯೋತಿರ್ವಿದಂ ಕಿಂ ಗಮನಂ ಪ್ರಶಸ್ತಮುತಾಪ್ರಶಸ್ತಂ ವದ ಭಾತಿ ಕಿಂ ತೇ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ಸತ್ಯನಾಥ ಮಹಾತ್ಮ್ಯ ರತ್ನಾಕರ ಗ್ರಂಥದ ಹದಿನೇಳನೆಯ ಸರ್ಗದ ಹನ್ನೊಂದರಿಂದ ಇಪ್ಪತ್ತು ಶ್ಲೋಕಗಳವರೆಗೆ. ಹಿಂದಿನ ಶ್ಲೋಕಗಳಲ್ಲಿ ಬುಲ್ಲಿಖಾನನ ಪತ್ರದ ಒಕ್ಕಣೆಯನ್ನು ಕೇಳುತ್ತಿದ್ದೆವು. ಈಗ ಅದರ ಮುಂದುವರೆದ ಭಾಗ. ತಮ್ಮ ಚರಣದಾಸರಾದ ಗ್ರಾಮದ ಮುಖಂಡರೇ ಮಧ್ಯಸ್ಥಿಕೆಯಲ್ಲಿ ಇರುತ್ತಿರಲು ನಮ್ಮಿಂದ ಹೆದರಿ ಪಲಾಯನ ಮಾಡುವ ತಮಗೆ ಯಾವ ಭಯವಿಲ್ಲ. ಆದ್ದರಿಂದ ನಮ್ಮ ಕ್ಷೇಮಕ್ಕಾಗಿ ತಾವು ಪುನಃ ಸಾಂಗಲಿಗೆ ಬನ್ನಿ. ಈ ರೀತಿ ಅಭಿಪ್ರಾಯವುಳ್ಳ ಪತ್ರಿಕೆಯನ್ನು ಕಂಡು ತುರುಷ್ಕ ಕಾಪಟ್ಯವನ್ನು ತಿಳಿಯದ ಮಧ್ಯಸ್ಥರ ಸಾಂತ್ವನಗಳನ್ನು ಬಿಂಬಿಸುವ ಪತ್ರಗಳನ್ನು ಕಂಡು ಸಂತುಷ್ಟನಾಗಿ ಸಾಂಗಲಿಯ ಕಡೆ ನಡೆದೆನು. ನಂತರ ಆ ಬುಲ್ಲಿಖಾನನು ನನಗೆ ವಿಶ್ವಾಸ ಹುಟ್ಟಿ ಹುಟ್ಟಿಸಲು ತಾನು ನುಡಿದಂತೆ ಮೊದಲು ಕೆಲವು ದಿನಗಳವರೆಗೆ ಸುಮ್ಮನಿದ್ದನು. ನಂತರ ನಮ್ಮನ್ನು ಬಂಧಿಸಲು ಪ್ರಯತ್ನವನ್ನು ಮಾಡಿದನು. ದುಷ್ಟನಾದ ಖಾನನು ಕೃಷ್ಣಾ ನದಿಯನ್ನು ದಾಟಿ ಹೋಗಲು ಎಷ್ಟು ದಾರಿಗಳಿದ್ದವೋ ಆ ಎಲ್ಲ ದಾರಿಯಲ್ಲೂ ತನ್ನ ಸೈನ್ಯದಲ್ಲಿಯ ಇಪ್ಪತ್ತೈದು ಜನದ ಅಶ್ವದಳವನ್ನು ನಮ್ಮನ್ನು ಹೊರಹೋಗದಂತೆ ತಡೆಯಲು ಕಾವಲು ನಿಲ್ಲಿಸಿದನು. ನವರಾತ್ರಿಯಲ್ಲಿ ಸರಸ್ವತಿ ಪೂಜೆಯ ಸಂದರ್ಭದಲ್ಲಿ ಈ ವಿಷಯವನ್ನು ಕೇಳಿ ದೊಡ್ಡ ಚಿಂತೆಗೆ ಈಡಾದೆನು. ಈ ಚಿಂತೆಯಲ್ಲಿಯೇ ಸರಸ್ವತಿ ಪೂಜೆಯನ್ನು ಆಚರಿಸಿ ಸಮಾಪ್ತಿಗೊಳಿಸಿದೆನು. ಹೇ ಬ್ರಾಹ್ಮಣರೇ, ವಿಜಯದಶಮಿಯಂದು ಗುರುಗಳ ಪಾದಸ್ಮರಣವನ್ನು ಮಾಡುತ್ತಾ ಸರಸ್ವತಿ ಪೂಜೆಯನ್ನು ಮುಗಿಸಿ ಅಂದು ರಾತ್ರಿ ಕೃಷ್ಣವೇಣಿ ನದಿಯನ್ನು ದಾಟಿ ಬೇರೆ ಕಡೆ ಹೊರಡಲು ಉದ್ಯುಕ್ತನಾದೆನು. ಆಗ ನಮ್ಮ ಮಠದ ಸಿಬ್ಬಂದಿಗಳು ಈ ರೀತಿ ಹೇಳಿದರು: ಸ್ವಾಮಿ, ಈಗ ತಾವು ಹೊರಟರೆ ಮಹಾ ಅನರ್ಥವಾಗುವುದು ನಿಶ್ಚಿತ. ತುರುಷ್ಕನ ಭೃತ್ಯರು ಪ್ರತಿ ದಾರಿಯಲ್ಲಿ ತಮ್ಮನ್ನು ಬಂಧಿಸಲು ಸನ್ನದ್ಧರಾಗಿದ್ದಾರೆ. ಈ ಊರಿನಲ್ಲಿ ಇದ್ದರೂ ಭಯ ತಪ್ಪಿದ್ದಲ್ಲ. ಆದರೂ ಇಲ್ಲಿಂದ ಹೋಗುವುದು ಸರ್ವಥಾ ಉಚಿತವಲ್ಲ. ಆದ್ದರಿಂದ ಇಲ್ಲಿಯೇ ಯಾವುದಾದರೊಂದು ಉಪಾಯವನ್ನು ಮಾಡಬೇಕೆಂದು ಎಲ್ಲ ಮಠೀಯರು ಹೇಳಿದರು. ಪುನಃ ಪುನಃ ಅವರು ಈ ರೀತಿ ಹೇಳುತ್ತಾ ನನ್ನನ್ನು ಹೊರಡದಂತೆ ನಿವಾರಿಸಿದರು. ನಾನು ರಾತ್ರಿ ಪುಸ್ತಕವನ್ನು ಅವಲೋಕಿಸುತ್ತಿದ್ದೆನು. ಆಗ ಧೂಮಾಚಾರ್ಯರೇ ಮೊದಲಾದ ಮೊದಲಾದವರು ಎಲ್ಲರೂ ನಾನು ಪರವೂರಿಗೆ ಹೊರಡುವುದಿಲ್ಲ ಎಂದು ವಿಶ್ವಾಸ ಮಾಡಿ ತಮ್ಮ ತಮ್ಮ ಮನೆಗೆ ಹೋದರು. ಒಂದು ಯಾಮದ ನಂತರ ಜ್ಯೋತಿಷ್ಯವನ್ನು ಬಲ್ಲ ಬೋಡ ಶ್ರೀನಿವಾಸಾಚಾರ್ಯನನ್ನು ಕುರಿತು ಹೊರಡುವುದು ಪ್ರಶಸ್ತವೋ ಅಲ್ಲವೋ ಹೇಳು ಎಂದು ಕೇಳಿದೆನು. ಆತನು ಎರಡೂ ಪಕ್ಷಗಳನ್ನು ಬಾಧಕಗಳನ್ನು ವಿಚಾರ ಮಾಡಿ ಶಿಲೆಯಂತೆ ಪ್ರತ್ಯುತ್ತರ ಕೊಡದೆ ಮೂಕನಾಗಿ ನಿಂತನು. ಆಗ ನನಗೆ ಸತ್ಯನಾಥರ ಪಾದಸ್ಮರಣವೇ ಗತಿ, ಮತ್ತಾವುದೂ ಕಾಯುವುದಿಲ್ಲ ಎಂಬ ಬುದ್ಧಿ ಹುಟ್ಟಿತು. ಮುಂದೇನಾಯಿತು ನಾಳೆ ನೋಡೋಣ. ಹರೇ ಶ್ರೀನಿವಾಸ.